ಮೂರು ನದಿಗಳು ಕೂಡಿ ಹರಿಯುತಿಹ ತಾಣದಲ್ಲಿ ಸೇರಿಹರು ಭಕ್ತ ಜನ ತೋಷದಿಂದ. ಊರೆಲ್ಲ ಸಂಭ್ರಮವು ವರ್ಣಮಯವಾಗಿಹುದು ಪಾರವಿಲ್ಲದ ಹುರುಪದೆನಿತು ಚೆಂದ. ಸಾಧು ಸಂತರು ಸೇರಿ ಕಳೆಯಿಹುದು ಮೇಳಕ್ಕೆ ಭೇದ ಭಾವದ ಗುಣವು ಕಾಣದಲ್ಲಿ. ಮೋದವೇ ತುಂಬಿಹ ಮಹಾಕುಂಭ ಮೇಳವದು ನಾದಮಯ ಮಂತ್ರಘೋಷವಿಹುದಲ್ಲಿ. ಗಳಿಸಲೆಂದೇ ಪುಣ್ಯ ನೆರೆಯುವರು ಭಕ್ತ ಜನ ತಳೆಯುತ್ತಲಿ ಮನದಲುತ್ಸಾಹವನ್ನು. ಬಳಗದವರೊಡಗೂಡಿ ಮೀಯುವರು ಸಂಗಮದಿ ಕಳಸದಲ್ಲಿ ಬಿಡುವರವರರ್ಘ್ಯವನ್ನು. ಪುಣ್ಯಭೂಮಿಯಿದು ಭಾರತ ದೇಶವೆಂದಿಗೂ ಗಣ್ಯ ಮುನಿಗಳ ಬೀಡು ಸಗ್ಗದಂತೆ. ಧನ್ಯರಾದರು ಜನರು ಜನ್ಮವೆತ್ತುತ್ತಲಿಲ್ಲಿ ಪುಣ್ಯ ಪಡೆದರು ಮಂದಿ ಮರೆತು ಚಿಂತೆ. ಮೆರೆಯುತ್ತಿದೆ ಮೇಲೇರಿ ಕೇಸರಿಯ ಕೇತನವು ಧರೆಯೊಳಗೆ ಭವ್ಯವಿದು ಕುಂಭಮೇಳ. ಹಿರಿಮೆಯನು ತೋರುತ್ತಿದೆ ಸಾಂಸ್ಕೃತಿಕ ಪರ್ವವಿದು ಸ್ಮರಿಸುವರು ದೈವವನು ಜನರು ಬಹಳ. ಮೆರೆಯುತ್ತಿದೆ ಮೇಲೇರಿ ಕೇಸರಿಯ ಕೇತನವು ಧರೆಯೊಳಗೆ ಭವ್ಯವಿದು ಕುಂಭಮೇಳ. ಹಿರಿಮೆಯನು ತೋರುತ್ತಿದೆ ಸಾಂಸ್ಕೃತಿಕ ಪರ್ವವಿದು ಸ್ಮರಿಸುವರು ದೈವವನು ಜನರು ಬಹಳ. ಸ್ಮರಿಸುವರು ದೈವವನು ಜನರು ಬಹಳ. ಸ್ಮರಿಸುವರು ದೈವವನು ಜನರು ಬಹಳ.